ಬೆಂಗಳೂರಿನಲ್ಲೇ ಯಾರೆಲ್ಲ ಇದ್ದೀರಾ, ನೀವು ನಿಮ್ಮ ಮನೆ ಮೇಲ್ಗಡೆನೇ ಜೇನು ಪೆಟ್ಟಿಗೆಗಳನ್ನ ಮಡಗಿ ನಿಮ್ಮ ಮನೆಗೆ ಬೇಕಾಗಿರುವಂತಹ ಪ್ಯೂರ್ ಜೇನುತುಪ್ಪನ ನಿಮ್ಮ ಕೈಯಾರನೇ ನೀವೇ ತೆಗಿಬಹುದು. ಸೊ ನೋಡಿ, ಈ ಬಿಲ್ಡಿಂಗಲ್ಲಿ ಇವಾಗ ಜೇನು ಪೆಟ್ಟಿಗೆ ಇನ್ಸ್ಟಾಲ್ ಮಾಡಿದ್ದೀವಿ. ಇದು ನಮ್ಮ ಕಡೆಯಿಂದನೇ ಮಾಡಿರುವಂಥದ್ದು. ತುಡುವೆ ಜೇನು ನಮಗೆ ಸಾಕಾಣಿಕೆಗೆ ಅನುಕೂಲವಾಗಿರುವಂತಹ ಜೇನು. ಅದಕ್ಕೆ ತೊಂದರೆ ಆಗದೇ ಇರೋ ಥರ ನಾವು ಹ್ಯಾಂಡ್ಲಿಂಗ್ ಮಾಡೋದನ್ನ ಕಲ್ತ್ಕೊಂಡ್ರೆ ಜೇನುಹುಳ ಒಂಚೂರು ಕಚ್ಚಲ್ಲ. ಬನ್ನಿ ಮನೆ ಒಳಗಡೆ ಹೋಗೋಣ. ಬಾಲ್ಕನಿಲೇ ಜೇನು ಪೆಟ್ಟಿಗೆನ ಮಡಗಿರುವಂಥದ್ದು.
ಐದರಿಂದ ಹತ್ತು ಕೆ ಜಿ ಒಂದು ಬಾಕ್ಸಿಂದ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಈ ವರ್ಷ ಬೆಂಗಳೂರಲ್ಲಿ.
ನಮಸ್ತೆ, ನನ್ನ ಹೆಸರು ಧನು ಅಂತ. ಸೊ ನಾನು ಬಂದು ಕಳೆದ ಮೂರು ನಾಲ್ಕು ವರ್ಷಗಳಿಂದನೂ ಜೇನು ಕೃಷಿನ ಮಾಡ್ತಾ ಬಂದಿರುವಂಥದ್ದು. ಮತ್ತು ಎಲ್ಲಿ ಬ್ಯಾಂಗ್ಳೂರ್ ಲೊಕೇಶನ್ಗಳಲ್ಲಿ ಮತ್ತು ನಿಮಗೆ ಬಿಲ್ಡಿಂಗ್ಗಳಲ್ಲಿ ಏನಾದ್ರು ಹೆಜ್ಜೇನುಗಳು ಬಂದು ಕುಲ್ತಿ ನಿಮ್ಮ ಜನಗಳಿಗೆ ತೊಂದರೆ ಆಗುವಂಥ ಜಾಗಗಳಲ್ಲಿದ್ದರೆ ಅವನ್ನೆಲ್ಲನೂ ಕೂಡ ರಿಮೂವ್ ಮಾಡ್ತಾ ಬಂದಿರುವಂಥದ್ದು. ಸೊ ಅದೇ ಥರನೇ ಇವಾಗ ಇನ್ನೊಂದು ಹೊಸ ಯೋಜನೆ ಬಂದಿದೆ. ಸೊ ಏನಪ್ಪ ಅಂದರೆ, ಬ್ಯಾಂಗ್ಳೂರ್ನಲ್ಲೇ ಸುಮಾರು ಜನ ಜೇನು ಕೃಷಿನ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ. ಮತ್ತು ಒರಿಜಿನಲ್ ಜೇನುತುಪ್ಪನ ನಾವು ಸರ್ಚ್ ಮಾಡ್ತಾ ಇರ್ತೀವಿ, ಎಲ್ಲಿ ಸಿಗುತ್ತೆ ಪ್ಯೂರ್ ಜೇನುತುಪ್ಪ ಅಂತ ಎಲ್ಲ. ಸೊ ಅದೇ ಥರ ನಾನು ಮಾಡಿರುವಂಥದ್ದು ಬ್ಯಾಂಗ್ಳೂರ್ನಲ್ಲೇ ನಿಮ್ಮ ಬಿಲ್ಡಿಂಗ್ಗಳ ಹತ್ರನೇ ನೀವು ಎರಡು ಜೇನು ಪೆಟ್ಟಿಗೆನ ಮಡಿಕೊಂಡು ನಿಮ್ಮ ಮನೆಗೆ ಬೇಕಾಗಿರುವಂತಹ ಜೇನುತುಪ್ಪನ ನೀವೇ ನಿಮ್ಮ ಕೈಯಾರನೇ ತೆಗೆಯುವಂತಹ ಯೋಜನೆ ನಾವು ಮಾಡಿರುವಂಥದ್ದು. ಮುಖ್ಯವಾಗಿ ಜೇನು ಸಾಕಾಣಿಕೆ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಇವುಗಳಲ್ಲಿ ನಾವು ಪರಿಣಿತರಾಗಿರಬೇಕು. ಸೊ ಒಂದು ಆರು ತಿಂಗಳು ವರ್ಷ ನಮ್ಗೆ ಇದ್ರ ಬಗ್ಗೆ ಮಾಹಿತಿ ಗೊತ್ತಿರಬೇಕು. ಆವಾಗ ನಾವು ಇದನ್ನ ದೊಡ್ಡ ಮಟ್ಟಕ್ಕೆ ಒಂದು ಸ್ಮಾಲ್ ಮಟ್ಟಕ್ಕೆ ಮಾಡುವಂಥದ್ದು.
ಸರ್, ಈಗ ಬೆಂಗಳೂರಲ್ಲಿ ಜೇನುತುಪ್ಪ ಬೇಕು ಅಂದ್ರೆ ಎಲ್ಲ ಕಳಬೆರಕೆ ಆಗಿದೆ, ಮನೇಲಿ ಇಟ್ಕೊಂಡು ಸಾಕ್ಬೋದಾ?
ಹೌದು, ಖಂಡಿತವಾಗ್ಲೂ ನಮಗೆ ಈ ಜೇನು ಕೇಳುವಂಥದ್ದು ಒಂದು ನಳ್ಳಿರುವಂಥ ಜಾಗ ಏನು ಇವಾಗ ಡ್ರಮ್ ಇದೆ, ವಾಟರ್ ಡ್ರಮ್ಸ್ಗಳು, ಅದ್ರ ಕೆಳಗಡೆನೇ ನಾವು ಎರಡು ಪೆಟ್ಟಿಗೆನ ಮಡಗ್ಬೋದು. ಆದರೆ ಇದು ಜನಗಳಿಗೆ ಮಡಗಕ್ಕೆ ಇಂಟ್ರೆಸ್ಟು ಇದೆ. ಆದರೆ ಏನಪ್ಪ ಅಂದರೆ ಜೇನು ಹುಳ ಕಚ್ಚುತ್ತೆ ಭಯ ಅನ್ನೋದು ಒಂದು. ಸೊ ಅದಕ್ಕೆ ಯಾವುದೇ ಕಾರಣಕ್ಕೂ ನಾವು ಇದಕ್ಕೆ ಫ್ರೆಂಡ್ಲಿಯಾಗಿ ಏನು ಇದ್ರದಕ್ಕೆ ತೊಂದರೆ ಆಗದೇ ಇರೋ ಥರ ನಾವು ಹ್ಯಾಂಡ್ಲಿಂಗ್ ಮಾಡೋದನ್ನ ಕಲ್ತ್ಕೊಂಡ್ರೆ ಜೇನುಹುಳ ಒಂಚೂರು ಕಚ್ಚಲ್ಲ. ಸೊ ಇವಾಗ ನೋಡಿ, ನನಗೆ ಏನೇ ಅದು ಮುಟ್ಟಿದ್ರೂ ಕೂಡ ಕಚ್ಚಲ್ಲ. ಬಟ್ ಏನಪ್ಪ ಅಂದರೆ ಇದಕ್ಕೆ ನಾನು ನೋವು ಮಾಡಲ್ಲ. ಸೊ ಇದು ನನಗೆ ಫ್ರೆಂಡ್ಲಿ ಆಗಿಬಿಟ್ಟಿದೆ. ಸೊ ಇದ್ರ ಬಗ್ಗೆ ಒಂಚೂರು ಟ್ರೈನಿಂಗ್ಸ್ನ ಕಲ್ತ್ಕೊಂಡು ಮಡಗಿದ್ರೆ ಅವ್ರ ಮನೆಗೆ ಬೇಕಾಗಿರುವಂತಹ ಜೇನುತುಪ್ಪನ ಅವ್ರದ್ದೇ ಆದ ಕೈಯಲ್ಲಿ ಅವ್ರದ್ದೇ ಆದ ಜೇನು ಪೆಟ್ಟಿಗೆಯಲ್ಲಿ ಅವರೇ ತಕ್ಕೋಬೋದು. ಆ ಉಳ್ಳಾಳ ಏರಿಯಾದಲ್ಲಿ ನಾವು ಇವಾಗ ಒಂದು ಬಿಲ್ಡಿಂಗ್ ಹತ್ರ ಇದ್ದೀವಿ. ಸೊ ನಾವು ಆವಾಗಲೇ ಹೇಳ್ದಂಗೆ ಸೊ ಬಿಲ್ಡಿಂಗ್ಗಳನ್ನೇ ನಾವು ಜೇನು ಪೆಟ್ಟಿಗೆ ಮಡಗ್ಬೋದು ಅಂತ. ಸೊ ನೋಡಿ, ಈ ಬಿಲ್ಡಿಂಗಲ್ಲಿ ಇವಾಗ ಜೇನು ಪೆಟ್ಟಿಗೆ ಇನ್ಸ್ಟಾಲ್ ಮಾಡಿದ್ದೀವಿ. ಇದು ನಮ್ಮ ಕಡೆಯಿಂದನೇ ಮಾಡಿರುವಂಥದ್ದು. ಸೊ ನಾನು ಇವಾಗ ಬನ್ನಿ ನಿಮಗೆ ಆ ಬೆ ಜೇನು ಪೆಟ್ಟಿಗೆ ಯಾವ ಥರ ಬಾಲ್ಕನಿಲೇ ಮಾಡಿರೋದು ತೋರಿಸ್ತೀನಿ.
ಇಲ್ಲಿ ಕೊಟ್ಟು ಎಷ್ಟು ದಿನ ಆಯ್ತು ಸರ್ ಇದು?
ಸೊ ಇಲ್ಲಿ ಕೊಟ್ಟು ಆಲ್ಮೋಸ್ಟ್ ಟೂ ಮಂತ್ಸ್ ಆಯ್ತಾ ಬರ್ತಿದೆ. ಸೊ ನೋಡಿ, ಇವಾಗ ಇದು ಮನೆ, ಇದು ಡೂಪ್ಲೆಕ್ಸ್ ಹೌಸ್ ಅದುವ. ಸೊ ಈ ಹೌಸಲ್ಲೇ ನಾವು ಜೇನು ಪೆಟ್ಟಿಗೆನ ಮಡಗಿರುವಂಥದ್ದು. ಅದರಲ್ಲೂ ನಾವು ಮಾಡಿರುವಂಥ ಬಾಕ್ಸ್ಗಳಲ್ಲಿ ನಾವು ಕೊಡ್ತಾ ಇರೋವಂಥ ಟ್ರೈನಿಂಗ್ಸಲ್ಲಿ ಯಾರೇ ಮಕ್ಳುಗಳಿಗೆ, ಫ್ಯಾಮಿಲಿ ಪರ್ಸನ್ಸ್ಗಳಿಗೆ ತೊಂದರೆ ಆಗದೇ ಇರೋ ಥರ ಟ್ರೈನ್ ಅಪ್ ಮಾಡಿ ಆ ಪೆಟ್ಟಿಗೆಗಳಲ್ಲಿ ಹುಳ ಕೊಡುವಂಥದ್ದು. ಬನ್ನಿ ಮನೆ ಒಳಗಡೆ ಹೋಗೋಣ. ಬಾಲ್ಕನಿಲೇ ಜೇನು ಪೆಟ್ಟಿಗೆನ ಮಡಗಿರುವಂಥದ್ದು. ಸೊ ಇವಾಗ ಅದ್ರಲ್ಲಿ ತುಪ್ಪನೂ ಬರ್ತಿದೆ. ನಾನು ಇವಾಗ ಆ ತುಪ್ಪನೂ ತೋರಿಸ್ತೀನಿ ನಿಮಗೆ. So come. So ನೋಡಿ, ಇದು ಮನೆ ಹಾಲು. ಸೊ ಇವಾಗ ಇಲ್ಲಿ ಎಂಟ್ರಿ ಆಯ್ತಿದಂಗೆ ಮುಂದೆ ಪೇಸೇಜಲ್ಲಿ ಸೊ ಬಾಲ್ಕನಿ ಇದೆ. ಸೊ ಇಲ್ಲಿ ಹೋಗಿ ನೋಡಿ, ಇವರು ಉಯ್ಯಾಲೆನೂ ಕಟ್ಕೊಂಡಿದ್ದಾರೆ, ಉಯ್ಯಾಲೆ ಅಡಕ್ಕೆ. ಈ ಉಯ್ಯಾಲೆ ಪಕ್ಕನೇ ಜೇನು ಪೆಟ್ಟಿಗೆ ಇರುವಂಥದ್ದು.
ಸೊ ಇವಾಗ ನೋಡಿ, ಇಲ್ಲೂ ಮಕ್ಕಳಿದ್ದಾರೆ, ಎಲ್ಲ ಇದ್ದಾರೆ, ಆದರೂ ಕೂಡ ಈ ಪೆಟ್ಟಿಗೆಲಿ ಯಾರಿಗೇನು ತೊಂದರೆ ಮಾಡದೇ ಹುಳಗಳು ಕೆಲಸ ನಡೀತಿದೆ. ನೋಡ್ತಿರ್ಬೋದು, ಇದು ಎಂಟ್ರೆನ್ಸು. ಈ ಎಂಟ್ರೆನ್ಸಲ್ಲಿ ಹುಳ ಹೋಗೋದು ಬರೋದು ಮತ್ತು ತುಪ್ಪ ತರೋದು, ಪೋಲನ್ ತರೋದು, ಪ್ರತಿಯೊಂದು ಆ್ಯಕ್ಟಿವಿಟೀಸ್ಗಳು ನಡೀತಿದೆ. ಸೊ ಇವಾಗ ಏನಪ್ಪ ಅಂದರೆ ಈ ಪೆಟ್ಟಿಗೆ ಪಕ್ಕ ನಿಂತ್ಕೊಂಡ್ರು ಏನೂ ಮಾಡಲ್ಲ. ಸೊ ನೋಡಿ, ಇವಾಗ ಯಾವುದೇ ಥರ ಕಚ್ಚೋದು ನೋಡಿ, ಹಿಂಗೆ ಈ ಪೆಟ್ಟಿಗೆ ಹಿಡ್ಕೊಂಡ್ರು ಏನೂ ಮಾಡಲ್ಲ. ಇವಾಗ ಏನಪ್ಪ ಅಂದರೆ ಇಲ್ಲಿ ಅಡ್ಡ ಕೈ ಇಕ್ಕಿದ್ರೆ ಮಾತ್ರ ನಮಗೆ ಕಚ್ಚುವಂಥದ್ದು. ಇವಾಗ ಆಲ್ರೆಡಿ ಸ್ಟೋರ್ ಮಾಡ್ತಿದೆ. ಸೊ ಇನ್ನೂ ಜೇನುತುಪ್ಪ ಬಂದಿಲ್ಲ, ಇವಾಗ ಸ್ಟೋರಿಂಗ್ ಸ್ಟಾರ್ಟ್ ಆಗಿದೆ ಜೇನುತುಪ್ಪದ್ದು. ಸೊ ಇನ್ನೊಂದು ಟೂ ತ್ರೀ ಮಂತ್ಸಲ್ಲಿ ಇದರಲ್ಲಿ ಇಲ್ಲ ಅಂದ್ರೆ ಒಂದು ಮೂರಿಂದ ನಾಲ್ಕು ಕೆ ಜಿ ಜೇನುತುಪ್ಪ ಸಿಗುವಂಥದ್ದು. ಸೊ ಈ ಕೆಳಗಡೆ ಪೆಟ್ ಸ್ಟೆಪ್ಪಲ್ಲಿ ಬ್ರೂಡ್ ಚೇಂಬರ್ ಅಂತೀವಿ. ಈ ಬ್ರೂಡ್ ಚೇಂಬರಲ್ಲಿ ಆಲ್ರೆಡಿ ಜೇನುತುಪ್ಪ ಸ್ಟೋರ್ ಆಗಿದೆ, ಅದನ್ನ ನಾವು ತೆಗಿಯಂಗಿಲ್ಲ, ಅದು ಜೀವನ ಮಾಡೋಕೆ ಬಿಟ್ಬಿಡ್ಬೇಕು. ಇದು ಮೇಲ್ಗಡೆ ಸ್ಟೆಪ್ಪು ತುಪ್ಪದ ಕೋಣೆ ಅಂತೀವಿ, ಹನಿ ಚೇಂಬರ್ ಅಂತೀವಿ. ಇದರಲ್ಲಿ ಸ್ಟೋರ್ ಆಯ್ತಾ ಇರೋ ಜೇನುತುಪ್ಪ ಮಾತ್ರ ನಾವು ಮನೆಗೆ ಯೂಸ್ ಮಾಡ್ಕೊಳ್ಳುವಂಥದ್ದು. ಆ ಥರ ನಾವು ಕಲ್ತಿದ್ದೆ ಆದರೆ ಸೊ ನಮಗೆ ಹತ್ತು ವರ್ಷ, ಐದು ವರ್ಷ, ಇಪ್ಪತ್ತು ವರ್ಷ ಆದರೂ ಜೇನು ಪೆಟ್ಟಿಗೆಗಳು ಹಂಗೆ ಇರ್ತವೆ. ಸೊ ನೋಡಿ,
ಇದು ಆಲ್ರೆಡಿ ಸ್ಟೋರ್ ಆಗಿದೆಯಾ?
ಇದು ಆಲ್ರೆಡಿ ಸ್ಟೋರ್ ಆಗಿರೋದು,
ಹೌದು ಹೌದು ಹೌದು. ಟೂ ಮಂತ್ಸಿಗೆ ಇಷ್ಟ ಆಗಿದೆ.
ಒಳಗಡೆ ಜೇನುತುಪ್ಪ ಇದೆ. ಹೌದು. ಸೊ ಒಳ್ಳೆ ಗೋಲ್ಡ್ ಕಲರ್ ಹನಿ ಸ್ಟೋರ್ ಮಾಡಿದೆ ನೋಡಿ. ಇವರು ಸಂತೋಷ್ ಅಂತ. ಸೊ ಈ ಜೇನು ಪೆಟ್ಟಿಗೆ ಮಡಗಿಸಿರೋದು ಇವರೆಯ.
ಹ್ಞೂ
ಸೊ ಇವಾಗ ಇವ್ರದ್ದು ಅಭಿಪ್ರಾಯ ಕೇಳಿ, ಜೇನು ಪೆಟ್ಟಿಗೆ ಇವ್ರ ಮನೆಗೆ ಬಂದಾಗ ಹ್ಯಾಂಡ್ಲಿಂಗ್ ಎಲ್ಲ ಹೆಂಗಿದೆ, ಸೊ ಅವ್ರಿಗೇನಾದ್ರು ತೊಂದರೆ ಕೊಡ್ತಿದೆಯಾ ಜೇನುಹುಳಗಳು ಅಂತೆಲ್ಲ ಇವ್ರ ಹತ್ರನೇ ನೀವು ಮಾತಾಡ್ಬೋದು.
ಸರ್ ಹೇಳಿ ಸರ್ ನಿಮ್ಮ ಅಭಿಪ್ರಾಯ.
ಸರ್ ನಮಸ್ಕಾರ. ಇದು ಜೇನು ಪೆಟ್ಟಿಗೆ ಇಟ್ಟು ನಾಲ್ಕು ತಿಂಗಳಾಯಿತು. ಇಲ್ಲಿ ಒಂದು ಇಟ್ಟಿದ್ದೀನಿ, ಮೇಲೆ ಟೆರೆಸಲ್ಲಿ ಒಂದು ಇಟ್ಟಿದ್ದೀನಿ. ಮುಂಚೆಯಿಂದನೂ ನಾನು ಒಂದು ಇಟ್ಟಿದ್ದೆ. ಸೊ ಆ ಹಳೆ ಬಾಕ್ಸ್ ವರ್ಕೌಟ್ ಆಗೋದಕ್ಕೆ ನನಗೆ ಧನು ಅಂತ ಸಿಕ್ಕರು. ಸೊ ಹಾಗಾಗಿ ಅವ್ರು ಸಪೋರ್ಟು ಕೊಡ್ತಾ ಇದ್ದಾರೆ ನನಗೆ. ಹಾಗಾಗಿ ಎರಡು ಪೆಟ್ಟಿಗೆ ಮಡಗಿದ್ದೀನಿ ಈ ಥರದ್ದು, ಒಂದು ಮೇಲ್ಗಡೆನೂ ಇಟ್ಟಿದ್ದೀನಿ.
ಸರ್ ನೀವು ಇಡೋಕೆ ಉದ್ದೇಶ ನಿಮ್ಮ ಮನೆಗೆ ಪ್ಯೂರ್ ಜೇನುತುಪ್ಪ ಬೇಕು ಅಂತಾನೆ?
ಹಾಂ, ಸೊ ನನಗೆ ಆ್ಯಕ್ಚುಲಿ ಎರಡು ಉದ್ದೇಶ ಇದೆ. ಒಂದು, ನೀವು ಹೇಳ್ದಂಗೆ ಈ ಜೇನುತುಪ್ಪ ಅಂತ ನೀವು ಇವಾಗ ಹೋಗ್ಬಿಟ್ರೆ ಮಾರ್ಕೆಟ್ಗೆ ಎಲ್ಲ ನೋಡು, ಒಂದು ಇನ್ವೆಸ್ಟ್ ಒಂದು ಇನ್ವೆಸ್ಟಿಗೇಷನು ಬಂದಿತ್ತು. ಒಂದು ಫಾರಿನ್ನರ್ ಬಂದು ಇಂಡಿಪೆಂಡೆಂಟ್ ಒಂದು ಇನ್ವೆಸ್ಟಿಗೇಷನ್ ಮಾಡಿದರು. ಅದರಲ್ಲಿ ninety plus percentage is adulterated ಜೇನುತುಪ್ಪ ಜಿ ಇಂಡಿಯನ್ ಮಾರ್ಕೆಟಲ್ಲಿ ಇವತ್ತು ಸಿಗ್ತಾ ಇರೋದು. ಇದು ನನಗೆ ಮೋಟಿವೇಶನ್ ಪಾಯಿಂಟ್ ಆಯ್ತು. ನನಗೆ ನನಗೆ ಎನ್ ವಿ ಎ ಜೇನು ಬಗ್ಗೆ ನನಗೊಂದು ಆಸಕ್ತಿನೂ ಇತ್ತು, ಸ್ವಲ್ಪ ಪ್ಯಾಷನ್ ಇತ್ತು. ಹಾಗೆ ನಾನು ಇದನ್ನು ಇಟ್ಟು ನನ್ನ ಮನೇಲೇ ಏನಕ್ಕೆ ಇಡಬಾರ್ದು ಅಂತ ಆ ಒಂದು ಟ್ಯಾಕಲ್ ಮಾಡೋಕ್ಕೆ ನಾನು ಒಂದಲ್ಲ ಎರಡು ಬಾಕ್ಸ್ ಮಡಗಿದ್ದೀನಿ. I am expecting ಒಂದು ಐದರಿಂದ ಹತ್ತು ಕೆ ಜಿ ಒಂದು ಬಾಕ್ಸಿಂದ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಈ ವರ್ಷ ಬೆಂಗಳೂರಲ್ಲಿ, ಈ ಉಲ್ಲಾಳಿ ಏರಿಯಾದಲ್ಲಿ.
ಸರ್ ನೀವಾದರೂ ಬಾಲ್ಕನಿಲಿ ಇಟ್ಟಿದ್ರ, ಕೆಲವ್ರಿಗೆ ತುಂಬಾ ಜಾಗ ಇರುತ್ತೆ, ಮನೆ ಮುಂದೆನೆ ಪಾರ್ಕ್ ಥರ ಎಲ್ಲ ಇರುತ್ತೆ, ಅಂಥವ್ರು ಆರಾಮಾಗಿ ಇಡ್ಬೋದಾ ಬೆಂಗಳೂರಲ್ಲಿ?
ಹಾಂ, ಖಂಡಿತ ಇಡ್ಬೋದು. ಅದ್ರ ಮೇಲೆ ಒಂದು ಪ್ಲಾಸ್ಟಿಕ್ ಕವರ್ ಅವರೇ ಧನವರೇ ಹೆಲ್ಪ್ ಮಾಡ್ತಾರೆ. ಸ್ವಲ್ಪ ಕವರ್ ಮಾಡಿ ನೀವು ಇಟ್ಟುಬಿಟ್ರೆ ಏನು ಅದಕ್ಕೆ ಮಳೆ ಗಾಳಿ ಏನೂ ಆಗಲ್ಲ. ಒಂದು ಸ್ವಲ್ಪ ಒಂದು ಸೈಡ್ ಈ ಥರ ಗೋಡೆ ಪ್ರೊಟೆಕ್ಷನ್ ಇದ್ದರೆ ಸಾಕು ಅದಕ್ಕೆ.
ಹ್ಮ್
ಇವು ಏನೇ ಯಾರಾದರೂ ಕೂಡ ಇಡ್ಬೋದು, ಟೆರೆಸಲ್ಲಿ ಕೂಡ ಇಡ್ಬೋದು.
ಸೊ ಅದೇ ಥರ ಟೆರೆಸ್ ಮೇಲೆ ಮಡಗಿರೋದು ಒಂದು.
ಬೆಂಗಳೂರಲ್ಲೂ ಆಹಾರ ಅವೇ ಹುಡ್ಕೊಂಡು ಇದು ಮಾಡ್ತವೆ.
ಖಂಡಿತ ಬೆಂಗಳೂರಲ್ಲಿ ನೋಡಿ, ಗಾರ್ಡನ್ ಸಿಟಿ ಅಂತ ಹೆಸರು ತೊಗೊಂಡಿದೆ. ನಾವು ಇದನ್ನು ಇದನ್ನ ಅಡ್ವಾಂಟೇಜ್ ತೊಗೋಬೇಕಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಸಾಕಷ್ಟು ಹೊಂಗೆ ಮರಗಳು, ಹುಲ್ಲು, ಹೂವಿನ ಹೂವು ಮತ್ತು ಮರಗಳದ ಹೂವುಗಳು ಸಾಕಷ್ಟು ಇದಾವೆ ಬೆಂಗಳೂರಲ್ಲಿ. ಹಾಗಾಗಿ ಜೇನುತುಪ್ಪ ತೆಗಿಯೋಕ್ಕೆ ಏನೂ ತೊಂದರೆ ಇಲ್ಲ ಅಂತ ನನ್ನ ಒಂದು ಅನಿಸಿಕೆಗಳು.
ಆಮೇಲೆ ಸರ್ ಸುಮಾರು ಜನಕ್ಕೆ ಭಯ ಇರುತ್ತೆ, ಮಕ್ಕಳಿಗೆಲ್ಲ ಕಚ್ಚುತ್ತಾ, ಹೆಂಗಸ್ರಿಗೆ ಕಚ್ಚುತ್ತಾ ಅಂತ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹ್ಞೂ ಇಲ್ಲ, ಖಂಡಿತ ಇದು ಇನ್ಫ್ಯಾಕ್ಟ್ ನಾವು ಮಕ್ಕಳಿಗೆ ಇದು ಎಜುಕೇಟ್ ಎಜುಕೇಷನ್ ಮಾಡಬೇಕು. ಈ ಒಂದು ಜೇನುತುಪ್ಪ ಎಲ್ಲ ಕೂಡ ಇದು ಇನ್ಸ್ಟಿ ಇದು ಎಕ್ಸ್ಟಿಂಕ್ಟ್ ಆಗಿ ಹೋಗ್ತಾ ಇದೆ. ಎಲ್ಲರೂ ಈಗ ಈ ಪೆಸ್ಟಿಸೈಡ್ ಎಲ್ಲ ಹೊಡಿತಾ ಇದ್ದಾರೆ ಸಿಕ್ಕ ಸಿಕ್ಕಲ್ಲೆಲ್ಲ. ನೀವು ಗದ್ದೆಗಳಿಗೆಲ್ಲ ಹೋಗ್ಬಿಟ್ರೆ ಅವುಗಳು ನಾಶ ಆಗ್ತಾ ಇದೆ.
ಹ್ಮ್
ಏನಕ್ಕೆ ನಮ್ಗೆ ಬೇಕು? ನನ್ನ ಸ್ವಾರ್ಥಕ್ಕಿಂತ ನನಗೆ ಇನ್ನೊಂದು ಏನು ಹೇಳಿ ಒಂದು ಸಮಾಜದ ಕಳಕಳಿನೂ ಇದೆ ಇದ್ರ ಹಿಂದೆ. ಇದು ಪಾಲಿನೇಷನ್ಗೆ ತುಂಬ ಅನುಕೂಲ ಮಾಡುತ್ತೆ. ಎಲ್ಲ ಈ ಹಣ್ಣುಗಳಿಗೆ ಫ್ರೂಟ್ ಟೈಮ್ ಇದ್ದಾಗ ಹೋಗ್ಬಿಟ್ಟು ಇದು ಪಾಲಿನೇಟ್ ಮಾಡಿದ್ರೆ ಅದ್ರ ಕ್ವಾಲಿಟಿನೇ ಬೇರೆ ಆಗುತ್ತೆ. ಸೊ ಇವುಗಳ ಸಂಖ್ಯೆ ನಮಗೆ ಖಂಡಿತವಾಗೂ ನಾವು ಪ್ರಪಂಚದ ಸುತ್ತ ಬೇಕು. ಅದಕ್ಕೆ ನಂದು ಒಂದು ಸಣ್ಣ ಒಂದು ಅಳಿಲು ಸೇವೆನೂ ಕೂಡ ನಾನು ಅಂದ್ಕೊಂಡಿದ್ದೀನಿ.
ಜೇನ್ ಇದ್ರೇನೆ ಮನುಷ್ಯರು ಉಳಿಗಾಲ ಅಂತ ಹೇಳ್ತಾರೆ ಗ
ಖಂಡಿತ ಹೌದು. ನಂದೆಲ್ಲೋ ಒಂದು ಕಡೆ ಬಂದಿದೆ ನೋಡಿ, ಅದು ನಾಲ್ಕು ವರ್ಷ ಏನಾದ್ರು ಜೇನು ಇಲ್ಲ, ಜೇನು ಹುಳುಗಳ ಸಂತತಿ ಇಲ್ಲ ಪ್ರಪಂಚದಲ್ಲಿ ಅಂತಂದರೆ food production will become zero ಅನ್ನೋ ಒಂದು ಕಾನ್ಸೆಪ್ಟ್ ಇದೆ.
ಹ್ಮ್ ಹೌದೌದು.
ಅದು ಹತ್ತಿರವಾದಂಥ ಸತ್ಯ ಇದು. It is not exactly what I'm telling, ಇದೇ ಸುತ್ತ ಇದೇ ಥರ ಸತ್ಯ ಅಂತಲ್ಲ, ಬಟ್ ಇದು ಭಾಳ ಸತ್ಯವಾದ ಮಾತು. ಹಾಗಾಗಿ ಈ ನಮ್ಮ ಒಂದು ಯುವ ಪೀಳಿಗೆ ಇಂಥ ಒಂದು ಜೈನು ಸಾಕಾಣಿಕೆಯನ್ನು ನಮ್ಮ ಬೆಂಗಳೂರಲ್ಲಿ ಖಂಡಿತವಾಗಿ ನಾವು ಇಟ್ಟರೆ ತುಂಬ ಒಳ್ಳೆಯದು ಅಂತ ನನ್ನ ಒಂದು ಅನಿಸಿಕೆ ಆಗುತ್ತೆ.